ಓಂಕಾರಾಸನ.
Bluetooth FM mode. AUX.
ವೃಶ್ಚಿಕಾಸನ. ರೇಖಾ, ಬರ್ರಿ. ನಿಧಾನ.
AUX mode.
Super.
ಇಲ್ಲ.
Bluetooth mode. FM.
ಇಲ್ಲಿಯವರೆಗೆ ವೈಯಕ್ತಿಕ ಯೋಗಾಸನಗಳಾಗಿರ್ತಕ್ಕಂಥ ಸರಳ ಆಸನಗಳನ್ನು ನೀವು ನೋಡಿದ್ರಿ. ಅತಿ ಕಠಿಣವಾಗಿರ್ತಕ್ಕಂಥ ಆಸನಗಳನ್ನು ನೋಡಿದ್ರಿ. ನಿಮಗಿಂತ ಏನು ಕಮ್ಮಿ ಮಾಡಿಲ್ಲ ಅವರು ಹೆಣ್ಮಕ್ಳು, ಅದೇ ಆಸನಗಳನ್ನು ಮಾಡಿದ್ರಲ್ಲ. ಎಸ್, ಇರಲಿ. ಯಾವಾಗಲೂ ಈಗ ನಾಟ್ಯ ಮಾಡೋದ್ರಲ್ಲಿ ಹೆಣ್ಮಕ್ಳನ್ನ ಎತ್ತಿದ ಕೈ ಅಂತ ಕರಿತೇವೆ ನಾವು. ಆದರೂ ಗಂಡ್ಮಕ್ಳು ಏನು ಕಡಿಮೆ ಇಲ್ಲ, ಅದಕ್ಕಿಂತ ಬಲವಾಗಿನ ಅವರು ಮಾಡಿದಾರ. ಇಬ್ಬರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈಗ ವೀರ ಯೋಧರ ಸ್ಮರಣಾರ್ಥವಾಗಿ
FM.
ಕಂಧೋಂ ಸೆ ಕಂಧೆ ಮಿಲ್ತೆ ಹೈ ಅಂತಕ್ಕಂಥ ಹಾಡಿನ ಮೂಲಕ ಗುಂಪು ನೃತ್ಯ ಯೋಗಕ್ಕೆ ತಮ್ಮನ್ನೆಲ್ಲ ಕರೆದುಕೊಂಡು ಹೋಗ್ತಾ ಇದ್ದೇವೆ ಮಕ್ಕಳು.